ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕಕ್ಕೆ. ಇವತ್ತೆಲ್ಲೇ ಒಂದು ಕಡೆ ನಾನು ಟ್ರಾವೆಲ್ ಮಾಡತ್ತೀನಿ. ಎಲ್ಲ ಅಂತಂದ್ರೆ ಹೇಳ್ರಿ, ಗೆಸ್ ಮಾಡ್ರಿ ನೋಡ್ರಿ. ನಾನು ಇವತ್ತು ಸಹಸ್ರಲಿಂಗಕ್ಕೆ ಹೊಂಟೇನಿ. ಬರ್ರಿ ಎಲ್ಲರೂ ಸೇರಿ ಅಲ್ಲೇ ಇವತ್ತಿನ ಹಿಸ್ಟ್ರಿ ಅಲ್ಲಿ ತಿಳ್ಕೊಳ್ಳೋಣಂತ ಏನೈತಂತಂತ ಹೇಳಿ. ಅಂತೂ ಇಂತೂ ಇಲ್ಲಿ ನಾವು ಸಹಸ್ರಲಿಂಗಕ್ಕೆ ರೀಚ್ ಆದ್ವಿ ರೀ. ಇಲ್ಲಿ ಆಳ್ವಿಕೆ ನಡೆಸಿದ್ದ ಸೋದರ ದೊರೆ ಅರಸಪ್ಪ ನಾಯಕರಿಗೆ ಮಕ್ಕಳಿರಲಿ, ದೇವರೇನಾರ ಅವ್ರಿಗೆ ಮಕ್ಕಳ ಭಾಗ್ಯ ದೊರಕಿಸಿದ್ರೆ ಇಲ್ಲೇ ಒಂದೆರಡು ಲಿಂಗುನ ಕೆತ್ ಕೆತ್ತಿಸ್ತೇವೆ ಅಂತಂತ ಹೇಳಿ ಬೇಡ್ಕೊಂಡಿದ್ರಂತ್ರಿ. ಆಮ್ಯಾಗ ಅದ್ರ ಪ್ರಕಾರ ಒಂದು ಸ್ವಲ್ಪ ನದಿ ತೀರದಾಗ ಅದನ್ನು ಲಿಂಗುನ ಕೆತ್ತಿಸಿದ್ರಂತೆ. ಆ ನಂತರ ಸದಾಶಿವ ನಾಯಕ ಎನ್ನುವವರು ರಾಜರಾಗಿದ್ರಂತ್ರಿ. ರಾಜರಾದ್ಮ್ಯಾಗ ಅದಕ್ಕೆ ಅವರು ಈ ಶಾಲ್ಮದ ನದಿಯೊಳಗೆ ಸಹಸ್ರಾರು ಲಿಂಗುನ ಕೆತ್ತಿಸಿದ್ರಂತ್ರಿ. ಅವರ ಅಪಾರವಾದ ಶಿವ ಭಕ್ತರಂತ್ರಿ. ಅದು ಆಮ್ಯಾಗ ಇಲ್ಲಿ ಪೂಜೆ ಸಲ್ಲಿಸ್ತಿದ್ರಂತ. ನಮ್ಮ ಮಮ್ಮಿ ರೀ ಶಿವ ಅಧಿಕ ಮಾಸದ ಪೂಜೆ ಮಾಡಿದ್ರು ನೋಡ್ರಿ, ಲಿಂಗುನು ಮಾಡಿದ್ರು ರೀ. ಅದನ್ನ ಸಮ ಅದ್ರ ಸಂಬಂಧ ಇಲ್ಲೇ ತೊ ಇಲ್ಲೇ ತೊಗೊಂಬಂದ್ವಿ ರೀ ಲಿಂಗುನ. ತೊಗೊಂಬಂದು ನದಿ ದಂಡಿ ತೀರದೊಳಗೆ ಚಂದಂಗೆ ಪೂಜೆ ಮಾಡಿದ್ವಿ ರೀ. ವಿಭೂತಿ ಕುಂಕುಮ ಹಚ್ಚಿದ್ವಿ ರೀ. ಹಚ್ಚಾದ್ಮ್ಯಾಗ ಹೂ ಏರ್ಸಿದ್ವಿ ರೀ. ಹೂ ಏರ್ಸಾದ್ಮ್ಯಾಗ ಎಡೆ ಮಾಡಿದ್ವಿ ರೀ. ಕರ್ಪೂರ ಬೆಳಗಿದ್ವಿ, ಊದಿನ ಕಡ್ಡಿ ಬೆಳಗಿದ್ವಿ ರೀ. ಬೆಳಗಿ ಬಾಳೆಹಣ್ಣು ಮತ್ತು ಸಕ್ರೆನ ಎಡೆ ಮಾಡಿದ್ವಿ ರೀ. ಮಾಡಿ ಇವನ್ನ ನದಿ ಒಳಗೆ ತೇಲಿ ಬಿಟ್ವಿ ನೋಡ್ರಿ. ಶಾಲ್ಮದ ನದಿ ಒಳಗನ ರೀ ಎದಕ್ಕೆ ಸಹಸ್ರಾರು ಲಿಂಗುನ ಕೆತ್ತಿಸಿದ್ರಂತಂದ್ರೆ ಮೂರು ಹೊತ್ತುನು ಶಿವಗ ಅಭಿಷೇಕ ಆಗಲಿ ಅಂತಂತ ಹೇಳಿ ಕೆತ್ತಿಸಿದ್ರಂತ್ರಿ. ಆಮ್ಯಾಗ ಇಲ್ಲಿ ಪ್ರಕೃತಿ ಭಾಳ ಚಂದ ಐತ್ರಿ. ಸುತ್ತಮುತ್ತ ಫುಲ್ ಗ್ರೀನರಿ ಗ್ರೀನರಿ ಐತಿ. ಆಮ್ಯಾಗ ನೀವು ಒನ್ ಡೇ ಟ್ರಿಪ್ ಅನ್ಕರ ಆರಾಮ್ ಸೀರ್ ಮಾಡ್ಬೋದು. ಹುಬ್ಳಿಗೆ ಭಾಳ ನಿಯರ್ ಐತ್ರಿ. ಸಿರ್ಸಿ ಇಂತ್ರ ಬರೀ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಒಳಗೆ ಐತಿ ನೋಡ್ರಿ. ಸಿರ್ಸಿಗೆ ಹೋದ್ ಹೋದ್ರಂದ್ರೆ ದಯವಿಟ್ಟು ನೀವು ಎಲ್ಲರೂ ಸಹಸ್ರಲಿಂಗಕ್ಕೆ ಹೋಗ್ಬರ್ರಿ, ಆರಾಮ್ ಸೇರಿ ಎಂಜಾಯ್ ಮಾಡ್ಬೋದು ರೀ. ಬಟ್ ನಾವು ಬ್ಯಾಸಿಗೆಗಾಲಕ್ಕೆ ಹೋಗಿದ್ರಿಂದ ಭಾಳ ನೀರು ಇರಲಿಲ್ಲ ರೀ, ಸ್ವಲ್ಪ ನೀರಿದ್ವು. ಮಳೆಗಾಲಕ್ಕೆ ಬಂದ್ವಂದ್ರೆ ಭಾಳ ನೀರು ಇರ್ತಾವೆ ರೀ. ಆರಾಮ್ ಸೇರಿ ಎಂಜಾಯ್ ಮಾಡ್ಬೋದು ರೀ ಎಲ್ಲರೂ. ಸಣ್ಣ ಸಣ್ಣ ಮಕ್ಳು ಕರ್ಕೊಂಡು ಹೋಗಿ ನೀವು. ಆಮ್ಯಾಗ ತೀರ್ಥಕ್ಷೇತ್ರನೂ ಆದಂಗೆ ಆಗ್ತೈತೆ ರೀ ಒಂದು. ಬರ್ರಿ ಈಗ ಹಂಗೆ ಮತ್ತು ನಾವು ಮೇಲೆ ಹೊಂಟ್ವಿ ರೀ. ಬರ್ರಿ ಮೇಲೆ ಹೋಗೋಣಂತ. ನೀವು ಎಲ್ಲರೂ ಒಂದ್ಸತ ವಿಸಿಟ್ ಕೊಡ್ರಿ ಅಂತಂತೇಳಿ ಹೇಳ್ತೇನೆ ನೋಡ್ರಿ. ನೇಚರ್ ಮಾತ್ರ ಭಾಳ ಬ್ಯೂಟಿಫುಲ್ ಇತ್ತು ರೀ. ಆಮ್ಯಾಗ ಆಮ್ಯಾಗ ಹಂಗೆ ನಾವು ಮ್ಯಾಲೆ ಹೋದೆ ನೋಡ್ರಿ ವೀಡಿಯೋ ಮಾಡ್ಕೊಂತ. ನೀರಿಲ್ಲ ನೋಡ್ರಿ, ಭಾಳ ಕಮ್ಮಿ ಆಗೈತಿ ಬೇಸಿಗೆಗಾಲ ಇದ್ದಿದ್ರ ಸಂಬಂಧ. ಬರ್ರಿ ಹಂಗೆ ಮೇಲೆ ಹೋಗೋಣಂತ. ಅಲ್ಲಿ ಮೇಲೆ ಹೋಗಿ ಆದ್ಮ್ಯಾಗ ಅಲ್ಲೇ ತೂಗು ಸೇತುವೆ ಐತ್ರಿ, ಅದು ಭಾಳ ಚಂದ ಐತ್ರಿ ನೋಡಾಕ ನೋಡ್ರಿ ಇಲ್ಲೇ. ಆಮ್ಯಾಗ ನೀವು ನೀರಿದ್ದಾಗ ಏನಾರ ಬಂದ್ರಂದ್ರೆ ಇಲ್ಲಿ ಭಾಳ ಎಂಜಾಯ್ಮೆಂಟ್ ಆಗ್ತೈತ್ರಿ. ಬಟ್ ಈಗ ನೀರಿಲ್ಲ ನೋಡ್ರಿ. ಈಗ ನೋಡ್ರಿ, ಈಗ ನಾವು ತೂಗು ಸೇತುವೆಗೆ ಇಷ್ಟೂರು ಸೇರಿ ಹೊಂಟ್ವಿ ರೀ ನಾವೀಗ. ಬರ್ರಿ ತೂಗು ಸೇತುವೆಗೆ ಹೋಗೋಣಂತ. ಪ್ಲೀಸ್ ಎಲ್ಲರೂ ನನ್ನ channel like, subscribe, share, comment ಮಾಡಿರಿ. ಆಮೇಲೆ ನಂಗೆ ಸಪೋರ್ಟ್ ಮಾಡಿರಿ ಅಂತಂತ ಹೇಳಿ ಹೇಳ್ಕೊ ಕೇಳ್ಕೊತೇನೆ ನೋಡ್ರಿ ಎಲ್ಲರಿಗೂ, ಸಮಸ್ತ ಕನ್ನಡಿಗರಿಗೂ. ಬರ್ರಿ ಹಂಗೆ ತೂಗು ಸೇತುವೆಗೆ ಹೋಗೋಣಂತ. ಅಲ್ಲಿ ತೂಗು ತೂಗು ಸೇತುವೆನೂ ಭಾಳ ಚಂದ ನಿರ್ಮಾಣ ಮಾಡ್ಯಾರ್ರಿ, ಭಾಳ ಚಂದ ಇತ್ತು ನೋಡ್ರಿ. ಆಮ್ಯಾಗ ಅಲ್ಲಿ ಅಲ್ಲಿಂತ್ರ ನಾವು ಮೇಲೆ ನಿಂತ ಶಾಲ್ಮಲಾ ನದಿನ ನೋಡ್ಬೋದ್ರಿ. ಭಾಳ ಚಂದ ಅನಸ್ತೈತ್ರಿ ಮ್ಯಾಗ ನಿಂತು ನೋಡಾಕ. ಆಮ್ಯಾಗ ಸುತ್ತಮುತ್ತ ನೇಚರು ಭಾಳ ಚಂದ ಅನಸ್ತೈತ್ರಿ. ಆಮ್ಯಾಗ ಹಂಗೆ ಈಗ ಏಟ್ ತರ್ಟಿ ಆಗಿತ್ತು ನೋಡ್ರಿ. ಈಗ ನಾವು ಮತ್ತು ಸಹಸ್ರಲಿಂಗನ ಬಿಟ್ವಿ. ಈಗ ನೆಕ್ಸ್ಟ್ ಊರಿಗೆ ಹೊಂಟೇವಿ ಬರ್ರಿ. ಈಗ ನಾಳೆ ಬರ್ತೈತಿ ಲಾಗ್ ಅದ ನೆಕ್ಸ್ಟ್ ಎಲ್ಲರೂ ವೇಟ್ ಮಾಡಿರಿ. ಆಮ್ಯಾಗ ನಾಳೆ ಎಲ್ಲರೂ ಆ ವಿಡಿಯೋ ನೋಡ್ರಿ ಅಂತ ಹೇಳ್ಕೊಂತ ಇವತ್ತಿನ ಲಾಗ್ ಇಲ್ಲೇ ಮುಗಿಸ್ತೇನೆ ರೀ. ಬಾಯ್ ಬಾಯ್, thank you ಎಲ್ಲರಿಗೂ, ಬಾಯ್ ಬಾಯ್.